ಮಕ್ಕಳ ಮನಸ್ಸಿನಲ್ಲಿ ಇರುವಂಥ ಸೂಕ್ತವಾದ ಪ್ರತಿಭೆಯನ್ನು ಹೊರಹಾಕುವಂಥ ಒಂದು ಕಾರ್ಯಕ್ರಮವೇ ಪ್ರತಿಭಾ ಕಾರಂಜಿ. 2025-26ನೇ ಸಾಲಿನ ಸಾಲೋಟಗಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯು ಜ್ಞಾನ ಭಾರತಿ HPS Bhuyar ಸ್ಕೂಲ್ನಲ್ಲಿ ನಡೆಯಿತು.
ಪ್ರತಿಭಾ ಕಾರಂಜಿಯನ್ನ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಉದ್ಘಾಟನೆ ನೆರವೇರಿಸಬೇಕೆಂದು ಸಮೂಹ ಸಂಪನ್ಮೂಲ ಕೇಂದ್ರ ಸಾಲೋಟಗಿಯ ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂಥ ಶ್ರೀಯುತ ಇಂಗ್ಲೇಶ್ ಸರ್ ಅವರನ್ನ ಹಾಗೂ ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶೇಖ್ ಸರ್ ಅವರನ್ನ ಪ್ರೀತಿಯಿಂದ ಆಹ್ವಾನಿಸುತ್ತಾ ಈ ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ಉದ್ಘಾಟನೆಯನ್ನ ನೆರವೇರಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸರಸ್ವತಿ ಮಾತೆಯ ಭಾವಚಿತ್ರಕ್ಕೆ ಪೂಜೆಯನ್ನು ಸಹಿತ ನೆರವೇರುತ್ತಿದ್ದು, ಎಲ್ಲರೂ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಕಾರ್ಯಕ್ರಮಕ್ಕೆ ಯಶಸ್ಸನ್ನ ಕೋರಬೇಕೆಂದು ತಮ್ಮೆಲ್ಲರಲ್ಲಿ ಪ್ರೀತಿಯ ನಿವೇದನೆಯನ್ನ ವ್ಯಕ್ತಪಡಿಸುತ್ತಾ.
ಪ್ರತಿಭಾ ಕಾರಂಜಿಯ ಕ್ವಿಜ್ ಕಾರ್ಯಕ್ರಮ ತಂಡದಿಂದ ಭಾಗವಹಿಸಿರ್ತಕ್ಕಂಥ ಎಲ್ಲ ಮುದ್ದು ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೃದಯಪೂರ್ವಕವಾಗಿ ಸ್ವಾಗತ ಕೊಡ್ತಾ.
ಹೇಳು ಮಾದೇವ ಮನ್ಸನ ಚಿಂತನ ಚೇತನ ಮಂತ್ರವು ಅದುವೇ ವಂದೇ ಮಾತರಂ. ದೇವನವು ಕಟ್ಟು ದೇವನವು ಕಟ್ಟೆ ಕಟ್ಟು ದೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟು ದೇವ.
ಭಾರತ, ನಮ್ಮ ಭಾರತ ಶಾಂತಿ, ಸ್ನೇಹ, ಸೌಹಾರ್ದ ಇಲ್ಲಿ
ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರ್.
ರಾತ್ರಿಯ ನವಧಾತ್ರಿಯ ಈ ಶ್ಯಾಮಲ ವನಧಿಯಲಿ ಹಸುರಾದುದು ಕವಿಯಾತ್ಮಾನ್ ರಸಪಾನ ಸ್ನಾನದಲ್ಲಿ.
ಮ್ಯಾಗ ಸಾಗರ ನಾಗರಿಕ ಕೂಡಿ ಹರಿಯೋಣ.
ನನ್ನ ಹೊತ್ತು.